ಸ್ನೇಹಿತರೆ, ಏನಂತ ಹೇಳಿದ್ರೆ, ಕಳೆದ ಬಾರಿ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ BJP ಗೆ ಸೋಲಾಯ್ತಲ್ವಾ? ಇದಕ್ಕೆ ಪ್ರಮುಖವಾಗಿ ಕಾರಣ ಅಂತ ಹೇಳಿದ್ರೆ ಪಂಚ ಗ್ಯಾರಂಟಿಯನ್ನ ಏನು Congress ಸರ್ಕಾರ ಕೊಟ್ಟಿದ್ದು ಒಂದಾದರೆ, ಇನ್ನೊಂದು ಏನಂತ ಹೇಳಿದ್ರೆ ಭ್ರಷ್ಟಾಚಾರ. ಹೌದು, ಗುತ್ತಿಗೆ ಕಾಮಗಾರಿಗಳಲ್ಲಿ Commission ಆರೋಪ ಇದು BJP ಗೆ ಬೆನ್ನು ಬಿಡದ ಭೂತದಂತೆ ಕಾಡಿ ಕೊನೆಗೂ ಕೂಡ ಎಲೆಕ್ಷನಲ್ಲಿ ಸೋಲುವಂತೆ ಮಾಡ್ತು. ಆದರೆ ಇದೀಗ Congress ನೇತೃತ್ವದ ರಾಜ್ಯ ಸರ್ಕಾರವನ್ನು ಕೂಡ ಇದೀಗ ಬೆನ್ನತ್ತಿದೆ. BJP ಅವಧಿಗಿಂತಲೂ ಕೂಡ, ಆ ಟೈಮಿಗಿಂತಲೂ ಕೂಡ ಹೆಚ್ಚು ಬ್ರಹ್ಮಾಂಡ ಭ್ರಷ್ಟಾಚಾರ ಇದೀಗ Congress ಸರ್ಕಾರದಲ್ಲಿ ನಡೀತಾ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು BJP ಅವಧಿಯಲ್ಲಿ ಶೇ 40ರಷ್ಟು Commission ಆರೋಪವನ್ನು ಮಾಡಿದಂತಹ ಗುತ್ತಿಗೆದಾರರ ಸಂಘವೇ ಇದೀಗ ಹಾಲಿ Congress ಸರ್ಕಾರದ ವಿರುದ್ಧ, ಅಂದರೆ ಈಗ ಪ್ರಸ್ತುತ ಇರುವಂತಹ ಸರ್ಕಾರದ ವಿರುದ್ಧ ಕೂಡ ಭ್ರಷ್ಟಾಚಾರದ ಆರೋಪವನ್ನು ಮಾಡ್ತಾ ಇದೆ. BJP ಯ ಅವಧಿಗಿಂತಲೂ ಕೂಡ, ಆ ಟೈಮಿಗಿಂತಲೂ ಕೂಡ ಅತಿ ಹೆಚ್ಚು ಭ್ರಷ್ಟಾಚಾರ Congress ಸರ್ಕಾರದಲ್ಲಿ ನಡೀತಾ ಇದೆ ಅನ್ನುವಂತಹ ಒಂದು ಆರೋಪವನ್ನು ಇದೀಗ ಗುತ್ತಿಗೆ ಸಂಘದವರು ಮಾಡ್ತಾ ಇರುವಂಥದ್ದು. ಇನ್ನು ಇದು ಪ್ರತಿಪಕ್ಷ BJP ಗೆ ಒಂದು ದೊಡ್ಡ ವೆಪನ್ ಆಗುತ್ತಾ, ಒಂದು ದೊಡ್ಡ ಅಸ್ತ್ರವನ್ನು ಕೊಟ್ಟಂತಾಗುತ್ತಾ ಅಂತ ಹೇಳಿ ಇದೀಗ ಚರ್ಚೆ ಆಗ್ತಾ ಇದೆ. ಇನ್ನು ಹಿಂದಿನ BJP ಸರ್ಕಾರದ ಅವಧಿಯಲ್ಲೂ ಕೂಡ ಪ್ರತಿಪಕ್ಷ ಸ್ಥಾನದಲ್ಲಿದ್ದಂತಹ Congress ಪಕ್ಷ ಗುತ್ತಿಗೆದಾರರ ಸಂಘದ Commission ಆರೋಪವನ್ನೇ ಒಂದು ದೊಡ್ಡ ಬ್ರಹ್ಮಾಸ್ತ್ರವನ್ನಾಗಿ ಮಾಡಿಕೊಂಡು ವಿಧಾನಸಭಾ ಚುನಾವಣೆಯಲ್ಲಿ ಗೆಲುವು ಸಾಧಿಸುವ ಮೂಲಕ ಅಧಿಕಾರದ ಒಂದು ಚುಕ್ಕಾಣಿಯನ್ನು ಹಿಡಿದಿತ್ತು. ಅವತ್ತು ಆಡಳಿತ ನಡೆಸಿದಂತಹ BJP ಪಕ್ಷ ಇದೀಗ ಪ್ರತಿಪಕ್ಷ ಸ್ಥಾನದಲ್ಲಿ ಕೂತ್ಕೊಂಡಿದೆ. ಇನ್ನು Congress ನಲ್ಲೂ ಕೂಡ ಭ್ರಷ್ಟಾಚಾರ ಮಿತಿ ಮೀರಿದೆ ಎಂಬಂತಹ ಗುತ್ತಿಗೆದಾರರ ಆರೋಪವೇ BJP ಗೆ ಒಂದು ರೀತಿಯಲ್ಲಿ ಅಸ್ತ್ರ ಸಿಕ್ಕಂತಾಗಿದೆ. ಇನ್ನು Congress ನೇತೃತ್ವದ ಸರ್ಕಾರದಲ್ಲಿ ಈ ಹಿಂದಿನ BJP ಟೈಮ್ಗಿಂತಲೂ ಕೂಡ ಹೆಚ್ಚು ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ ಎಂಬ ರಾಜ್ಯ ಗುತ್ತಿಗೆದಾರರ ಸಂಘದ ಆರೋಪ ಒಂದು ರೀತಿಯಲ್ಲಿ ಇದೀಗ ಸಂಚಲನವನ್ನು ಮೂಡಿಸ್ತಾ ಇದೆ. ಹಾಗೆ Congress ಸರ್ಕಾರದ ಅವಧಿಯಲ್ಲಿ ರಾಜ್ಯಾದ್ಯಂತ ಮೂವರು ಗುತ್ತಿಗೆದಾರರು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ರು. ಇನ್ನು ಶೇ 50ರಷ್ಟು Commission ಅನ್ನು ಪಡೆಯಲಾಗ್ತಾ ಇದೆ ಎಂಬ BJP ನಾಯಕರ ಹೇಳಿಕೆಗೆ ಗುತ್ತಿಗೆದಾರರ ಸಂಘ ಆರೋಪ ಕೂಡ ಒಂದು ರೀತಿಯಲ್ಲಿ ಸಾಕ್ಷ್ಯವನ್ನು ಕೊಟ್ಟಂತೆ ಆಗ್ತಾ ಇದೆ. ಮೊನ್ನೆ ರಾಜ್ಯ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ CM Siddaramaiah ಹಾಗೂ DCM DK Shivakumar ಅವರಿಗೆ ಪತ್ರವನ್ನು ಬರೆದಿದ್ದು, BJP ಗಿಂತ Congress ಟೈಮ್ನಲ್ಲೇ ಹೆಚ್ಚು ಭ್ರಷ್ಟಾಚಾರ ನಡೀತಿದೆ ಅನ್ನುವಂತಹ ಒಂದು ದೂರನ್ನ ಕೊಟ್ಟಿರೋದ್ರಿಂದ ಇದು BJP ಯ ಕೈಗೆ ಸಿಕ್ಕಂತಹ ಒಂದು ಅಸ್ತ್ರ ಅಂತಾನೆ ಹೇಳಬಹುದು. ಇನ್ನು ಸರ್ಕಾರದ ಕಾಮಗಾರಿಗಳನ್ನು ಪಡೆದಂತಹ ಗುತ್ತಿಗೆದಾರರಿಗೆ ರಾಜ್ಯ ಸರ್ಕಾರ ಬಾಕಿಯನ್ನು ಪಾವತಿಸಬೇಕು. ಆದರೆ ಆ ಬಾಕಿ ಹಣವನ್ನು ಕೊಡದ ಕಾರಣ ಅವರ ಬದುಕು ತುಂಬ ಸಮಸ್ಯೆಗೆ ಒಳಗಾಗಿದೆ. ಇನ್ನು ಸಾಲ ನೀಡಿದ ಬ್ಯಾಂಕ್ ಲೇವಾದೇವಿದಾರರು ಗುತ್ತಿಗೆದಾರರ ಮನೆ, ಮಠ, ಆಸ್ತಿ ಪಾಸ್ತಿ ಮುಟ್ಟುಗೋಲು ಹಾಕಿಕೊಳ್ತಾ ಇರುವ ಸಂಗತಿಯನ್ನ ಗುತ್ತಿಗೆದಾರರ ಸಂಘ ಸರ್ಕಾರದ ಗಮನಕ್ಕೆ ತಂದಿದೆ. ಒಟ್ಟಿನಲ್ಲಿ ಏನು BJP ಟೈಮಲ್ಲೇ ಭ್ರಷ್ಟಾಚಾರ ಜಾಸ್ತಿ ಅಂತ ಹೇಳಿ ಆರೋಪವನ್ನು ಮಾಡಲಾಗ್ತಿತ್ತು. ಆದರೆ ಇದೀಗ Congress ಟೈಮಲ್ಲೂ ಕೂಡ ಭ್ರಷ್ಟಾಚಾರ ಮುಗಿಲು ಮುಟ್ತಾ ಇದೆ. ಇದು ಇದೀಗ ಗುತ್ತಿಗೆದಾರರಿಗೆ ಸಮಸ್ಯೆಯನ್ನು ತಂದಿರುವಂಥದ್ದು.